ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ. ಕೂಡಲ ಸಂಗಮದೇವಯ್ಯ ನಿಮ್ಮ ಮನೆಯ ಮಗ ಎಂದೆನಿಸಯ್ಯ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನು, ಪ್ರಪಂಚದ ಎಲ್ಲ ದಾರ್ಶನಿಕ ಸಂತ ಮಹಂತರನ್ನು ಮನೋಮಂದಿರದಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ವಿಜಯಪುರದ ಆಶ್ರಯದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ 2025ನೆಯ 6ನೇ ಗೋಷ್ಠಿ ಜನಪದ ಗೋಷ್ಠಿಯ ಮತ್ತು ಈ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿರ್ತಕ್ಕಂಥ ವಯೋವೃದ್ಧರು, ಜ್ಞಾನವೃದ್ಧರು, ತ್ರಿಕಾಲ ಜ್ಞಾನಿಗಳಾಗಿರ್ತಕ್ಕಂಥ ಇಷ್ಟೊತ್ತು ಮಠ ಹೇಳಿಬಿಟ್ಟಾರ, ಅವ್ರ ಬಗ್ಗೆ ಎಲ್ಲರೂ ಹೇಳ್ಯಾರ. ಪರಮ ಪೂಜ್ಯರಾದಂಥ ಮನ್ಯರಂಜನ ಪ್ರಣವ ಸ್ವರೂಪ ಚನ್ನಬಸವ ಶಿವಯೋಗಿಗಳ ಅಡಿದಾವರಿಗಳಿಗೆ ಭಕ್ತಿ ಅನಂತ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ಈ ಸಮಾರಂಭದಲ್ಲಿ ಬಹಳ ಸುಂದರವಾಗಿ ಪ್ರಾರಂಭ ಮಾಡೋದ್ರ ಮೂಲಕ ಒಳಗ ಹೊರಗ ಎರಡು ಜನಪದ ಆದಂಥ ಶ್ರೀ ಹೊನ್ಕಟ್ಟಿ ಸಾಹೇಬ್ರವರೇ, ಈ ಕಾರ್ಯಕ್ರಮದಲ್ಲಿ ಬಹಳ ಸುಂದರವಾಗಿ ಮಾತನಾಡಿದಂಥ ಹನ್ಸ್ಲಿ ಸರ್ ಅವರೇ, ಬಹಳ ಉತ್ತಮವಾಗಿ ಹೊಸಾದ ಇವತ್ತು ಮತ್ತೆ ಹೊಸಾದ ಹೇಳಿದ್ ನಮ್ಮ ಮುರಾಳವರು ಹೆದರಿದ್ರೆ ಕೆಲವೊಂದಿಷ್ಟು ಬಿಟ್ಟರೆ ಯಾಕೋ ಟೈಮ್ ಇತ್ತು, ಇನ್ನೂ ಮಾತಾಡ್ಬೋದಿತ್ತು ಬೇಕಾದಂಗೆ. ನಮ್ಮ ಮುರಾಳ ಮೇಡಮ್ ಅವರೇ, ಈ ಸಮಾರಂಭದ ಅಧ್ಯಕ್ಷರೇ, ವೇದಿಕೆ ಮೇಲೆ ಮಂಗಾನವರೇ, ಇನ್ನೂ ಭಾಳ ಮಂದಿ ವೇದಿಕೆ ಮೇಲೆ ಇದ್ದಾರೆ. ನಾನು ಇನ್ನೂ 2 ಕಾರ್ಯಕ್ರಮಕ್ಕೆ ಹೋಗಿ ಅಟೆಂಡ್ ಆಗ್ಬೇಕು. ಈಗ ನಾನು ರಾತ್ರಿ ಮಠಕ್ಕೆ ಬರಕ್ಕೆ 1 ಗಂಟೆ ಆಗ್ತೈತಿ. ನಮ್ಮ ಹಾಸಿಂ ಪೀರ್ ಅವ್ರಿಗೆ ಅಂದೆ ನಾನು, 2:30 ಕರೆಕ್ಟ್ ಬಂದು ನಿಂತು ಬಿಜಾಪುರದಾಗ ಕಾರ್ಯಕ್ರಮ ಚಲೋ ಆಗಿದ್ದು ಇಷ್ಟೊತ್ತಿಗೆ ಚಲೋ ಆಗೈತಿ, ಮುಗಿದು ಈಗ ಮುಗಿಯಾಕತ್ತೈತಿ. ಅವ್ರು ಫೋನ್ ಮಾಡಕತ್ತಾರ, ಸ್ವಿಚ್ ಆಫ್ ಇಟ್ಕೊಂಡು ಕೂತೇನೆ. ಅದರ ಸಲುವಾಗಿ ನಾನು ಮಾತಾಡ್ಬೇಕಂತ ಇತ್ತು. ನನಗೇನು ಅನ್ಸಾಕತ್ತೈತೆ ಅಂತ ಕೇಳಿದ್ರೆ, ಅವಸರದಾಗ ಎಲ್ಲರೂ ಹೋಗೋದಿತ್ತಂದ್ರೆ ಹೆಣ್ಮಕ್ಳು ಆರತಿ ಮಾಡ್ತಿರ್ತಾರಲ್ಲ, ಆರತಿ ಮಾಡೋ ಮುಂದೆ ಏನು ಮಾಡ್ತಾರಂತ ಕೇಳಿದ್ರೆ, ಮುಂದೆ ಇದ್ದಿರ್ತಾರಲ್ಲ ಹೆಣ್ಮಗಳು, ಆಕೆ ಆರತಿ ಹಿಡಿದಿರ್ತಾಳೆ, ಹಿಂದಿನ ಹೆಣ್ಮಕ್ಳು ಆಕಿ ಸೆರಗ್ ಹಿಡಿದಿರ್ತಾರೆ. ಮುಂದಿನ ಆಕಿ ಆರತಿ ಮಾಡಿದಾಗ ನಿಂದ್ರಾಗ ನಾನು ಬಂದಿತ್ತು ನಿನ್ನ ಸೆರಗ್ನಾಗ ಅಂತಾರಲ್ಲ, ಹಂಗೆ ನಾನು ಇವತ್ತು ಹಂಗೆ ಅನ್ಬೇಕಂತ ಮಾಡೀನಿ, ಅವ್ರು ಸೆರಗ್ ಹಿಡಿಬೇಕಂತ ಮಾಡೀನಿ. ನಿಜವಾಗ್ಲೂ ಮಾತಾಡ್ಬೇಕಂತೇಳಿ ಭಾಳ ಇಷ್ಟ ಇತ್ತು ನಿಜವಾಗ್ಲೂ ಇವತ್ತೆ. ಇರಲಿ, ನಮ್ಮ ಇಷ್ಟೊತ್ತು ಮಟ್ಟ ಹಿರಿಯರೆಲ್ಲ ಹೇಳ್ಬಿಟ್ಟಾರ, ಸೂರ್ಯ ಇದ್ದಾಗ ಹಿಲಾಲ್ ಹಚ್ಚಬಾರ್ದಂತ, ಹುಟ್ಟಿದ್ದಾಗ ಕೈ ಸುಟ್ಕೋಬಾರ್ದಂತ. ಇದು ಜನಪದನೇ. ಇವತ್ತೆಲ್ಲರೂ ಭಾಳ ಚೆನ್ನಾಗಿ ಮಾತಾಡಿಬಿಟ್ಟಾರ. ಎಷ್ಟು ಚಲೋ ಮಾತಾಡ್ಯಾರ ಅಂತ ಕೇಳಿದ್ರೆ ಮೈಂಡ್ ಬ್ಲೋವಿಂಗ್ ಅಂತಾರಲ್ಲ, ಮನಸ್ಸು ತುಂಬಿ ಬಂದದ, ಅಷ್ಟು ಚಲೋ ಮಾತಾಡ್ಯಾರ. ಭಾಳ ಅದ್ಭುತ ಮಾತಾಡ್ಯಾರ. ನಮ್ಮ ಹನ್ಸಲಿ ಅವ್ರು ಬೇರೆ ಬೇರೆ ವಿಷಯ ಮಾತಾಡ್ತಾರ, ಅದನ್ನ ಕೇಳಿದ್ದೆ ನಾನು. ಜನಪದ ಬಗ್ಗೆ ಎಷ್ಟು ಚಲೋ ಮಾತಾಡ್ತೀರಿ ಅಂತೇಳಿ ಗೊತ್ತಿರಲಿಲ್ಲ ನನಗೆ, ಇವತ್ತೇ ಗೊತ್ತಾಯ್ತು. ಭಾಳ ಯಾವ ವಿಷಯವನ್ನು ಕೊಟ್ಟರೆ ಚೆನ್ನಾಗಿ ರುಬ್ಬಬಲ್ಲರು ಅನ್ನುವಂಥದ್ದು ರುಬ್ಬು ವಿಷಯ ಅವ್ರಿಗೆ ಗೊತ್ತೈತಿ ಅನಿಸ್ತದ ನನಗೆ. ಭಾಳ ಚಲೋ ಮಾತಾಡಿದ್ರು. ಬಹುಶಃ ಜನಪದ ಭಾಳ ವಿಶೇಷವಾಗಿರುವಂಥದ್ದು. ನಮ್ಮ ಬಿಜಾಪುರ ಜಿಲ್ಲೆನ ಜನಪದದ ತವರು ಅಂತ ಹೇಳ್ತಾರೆ. ನಾವು ಇಡೀ ಪ್ರಪಂಚದಕ್ಕೆ ಜನಪದ ಬೇರೆ ಬೇರೆ ಆಯಾ ದೇಶದ ಜನಪದಗಳಿರ್ತಾವು. ನಮ್ಮ ಕರ್ನಾಟಕದ ಜನಪದದ ಮೂಲ ಗಂಗೆ ಎಲ್ಲಿದೆ ಅಂತ ಕೇಳಿದ್ರೆ ನಮ್ಮ ಬಿಜಾಪುರ ಜಿಲ್ಲೆ ಇದೆ. ಎಲ್ಲಿಂದ ಆರಂಭ ಆಗ್ತದೆ ಅಂತ ಕೇಳಿದ್ರೆ ಬದಾಮಿಯ ಕಪ್ಪೆ ಅರಭಟ್ಟನ ಶಾಸನ ಇದೆ. ಅಲ್ಲಿ ದೊಡ್ಡದೊಂದು ಬಂಡೆ ಇದೆ, ಬಂಡೆ ಮೇಲೆ ಮೂರು ಸಾಲನ್ನು ಕೆತ್ತ್ಯಾರ. ಅದಕ್ಕೆ ಕಪ್ಪೆ ಅರಭಟ್ಟನ ಶಾಸನ ಅಂತ ಹೇಳ್ಕೊಂಡು ಬರ್ತಾರೆ. ಏನದು ಮೂರು ಸಾಲಿನ ಶಾಸನ ಇದೆ, ಅದು ಜನಪದದ ತಲಕಾವೇರಿ ಅಂತ ಹೇಳ್ಕೊಂಡು ಬರ್ತಾರೆ. ಏನು ಆ ಒಕ್ಕಣೆ ಏನಿದೆ ಅಲ್ಲಿ ಅಂತ ಕೇಳಿದ್ರೆ, ಸಾಧುಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನೀತನ್ ಪೆರನಲ್ಲ ಅಂತ ಹೇಳ್ತಾರೆ. ಇದನ್ನೇನಂತ ಹೇಳ್ತಾರೆ ಅಂತ ಕೇಳಿದ್ರೆ ಜನಪದದ ತಲಕಾವೇರಿ ಅಂತ ಹೇಳಿ ನಮ್ಮವರು ಹೇಳ್ಕೊಂಡು ಬರ್ತಾರೆ. ಬಹುಶಃ ಈ ಜನಪದವನ್ನು ಆ ಶಾಸನ ಕೊಟ್ಟರೆ ಅದನ್ನು ಮುಂದೆ ಒಂದು ರೀತಿ ಡ್ಯಾಮ್ ಕಟ್ಟಿ ಅದನ್ನು ಬೋರ್ಗರಿಯುವಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಡ್ಯಾಮಿನ ಹಾಗೆ ಕಟ್ಟಿದ. ಮೊನ್ನೆ ಪೇಪರ್ನ ದುರ್ದೈವದ ಸಂಗತಿಯನ್ನು ಹೇಳ್ತೀನಿ. ನಮ್ಮ ಇವರ ಅಧ್ಯಕ್ಷರು ಮಾತಾಡಿದ್ರು ಬಹಳ ಸುಂದರವಾಗಿ. ಯಾರೊಬ್ಬರು ಬ್ರಾಹ್ಮಣರ ಸ್ಮಾರಕ ಆಗಿತ್ತು ಅಂತ ಕೇಳಿದ್ರೆ ಅದನ್ನ ಇವತ್ತು ವಿಶ್ವ ಪ್ರಸಿದ್ಧ ಮಾಡಿಬಿಡ್ತಿದ್ರು. ನಿಜವಾಗ್ಲೂ ನೋವಿನ ಸಂಗತಿ ಹೇಳ್ತೇನೆ. ನಮ್ಮ ಸರ್ಕಾರ, ಕನ್ನಡ ಸಂಸ್ಕೃತಿ ಇಲಾಖೆ ಎಲ್ಲೆಲ್ಲೋ ಹಾಳು ಮಾಡ್ತಿರ್ತಾರ ದುಡ್ಡನ್ನು. ನಿಜವಾಗ್ಲೂ ಹಲಸಂಗಿ ಮಧುರ ಚನ್ನರ ಗದಿಗೆ ನೋಡಿದ್ರೆ ಅದನ್ನು ಸ್ವಚ್ಛ ಮಾಡೋರು ದಿಕ್ಕಿಲ್ಲ. ಅಲ್ಲಿ ಮೊನ್ನೆ ಪೇಪರ್ನ ಬಂದಿತ್ತು, ನೀವು ನೋಡಿರ್ಬೇಕು ಅದನ್ನು. ಎಷ್ಟು ಕೊಡುಗೆಯನ್ನು ಕೊಟ್ಟು ಹೋಗ್ಯಾರ. ಸಿಂಪಿ ಲಿಂಗಣ್ಣವ್ರ ಗದಿಗೆಯನ್ನು ನೋಡ್ಬೇಕು. ಕೊಪ್ಪಳ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಸಿಂಪಿ ಲಿಂಗಣ್ಣವರು, ಪಿ ದುಲಾ ಸಾಹೇಬರು, ಕಾಪ್ಸೆ ವೀರಪ್ಪ ಕಾಪ್ಸೆಯವರು, ಹಲಸಂಗಿ ಮಧುರ ಚನ್ನರು. ನಾನು ನಿನಗತಿ ಮಧುರ, ನೀ ನನಗೆ ಬಲು ಚಂದ ಹೀಗಂತಲೇ ನಾವು ಮಧುರ ಚೆನ್ನ ಅಂತ ಹೇಳ್ತಾರೆ. ಬಹಳ ಸುಂದರವಾಗಿ ಜನಪದವನ್ನು ಕಟ್ಟಿ ಸಿಂಪಿಲಿಂಗಣ್ಣವರು ಸಂಪಾದನೆ ಮಾಡಿದಂಥ ಗರತಿಯ ಹಾಡನ್ನು ಮತ್ತೊಂದು ಇವತ್ತಿಗೆ ಮತ್ತೊಂದು ಪುಸ್ತಕ ಬಂದಿಲ್ಲ ಅನ್ನೋದು ಬಹಳ ನ್ಯಾಯಯುತವಾಗಿರ್ತಕ್ಕಂಥ ಮಾತದು. ಯಾಕಂತ ಕೇಳಿದ್ರೆ, ಇವತ್ತು ನಾವು ನಮ್ಮ ಜನಪದ ಅನ್ನುವಂಥದ್ದು ನಮಗೆ ಹಾಸು ಹೊಕ್ಕಾಗಿ ಹೋಗ್ಬಿಟ್ಟದೆ. ಮಹಿಳೆಯರು ಕಟ್ಟಿದ್ದದು, ಮಹಿಳೆಯರು ಕಟ್ಟಿಕೊಟ್ಟಿರ್ತಕ್ಕಂಥದ್ದು ಏನು ಯಾವುದೇ ಶಾಲೆಗೆ ಹೋಗಿಲ್ಲ. ಪದ ನರಿದು ನುಡಿಯಲು ನುಡಿದುದನು ದಾರಯಲು ಇರ್ಪರ ನಾಡವರ್ಗಳ್ ಚದುರರ್ ನಿಜದಿಂ ಕುರಿತೋದ ದಯಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳ್. ಯಾರು? ಕನ್ನಡಿಗರು. ಕನ್ನಡಿಗರು ಯಾವ ವಿಶ್ವವಿದ್ಯಾಲಯದಲ್ಲಿ ಶಾಲೆ ಕಲ್ತಿಲ್ಲ ಅವರು. ಕೈಯಾಗ ಕುರ್ಪಿ ಹಿಡ್ದಾರೆ, ಹೊಲದಾಗ ಕೆಸ ಕೆತ್ತಾಕತ್ತಾರೆ, ಮ್ಯಾಲ ಸೂರ್ಯನ ಬಿಸಿಲು ಬಿದ್ದದ, ನೆತ್ತಿ ಉರಿಯಾಕತ್ತದ. ಆ ದಣಿವನ್ನು ಮರಿಲಿಕ್ಕೆ ಅಲ್ಲೊಂದಿಷ್ಟು ಕಾವ್ಯ ಉದ್ಭವ ಆಗ್ಯದ. ಜೀವನದ ವಿಶ್ವವಿದ್ಯಾಲಯದಲ್ಲಿ ಓದಿ ನಿಜವಾದ ಕಾವ್ಯ ಸ್ರೋತವನ್ನು ಹರಿಸಿದವರು ಯಾರಂತ ಕೇಳಿದ್ರೆ ನಮ್ಮ ತಾಯಿ, ತಾಯಂದಿರು, ತಾಯಂದಿರು. ಬಹುಶಃ ಒಬ್ಬ ತಾಯಿ ಹೇಳ್ತಾಳೆ, ಒಂದನ್ನ ಕಟ್ಟೀನಿ, ಒಂದನ್ನ ಬಿಟ್ಟೀನಿ, ಒಂದನ್ನ ಕರ್ಕೊಂಡ ಬರ್ತೀನಿ. ಏನನ್ನ ಕಟ್ಟೀನಿ, ಏನನ್ನ ಬಿಟ್ಟೀನಿ, ಏನನ್ನ ಕರ್ಕೊಂಡ ಬರ್ತೀನಿ. ಏನು ಬರೇ ಒಂದು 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 ಸಣ್ಣ ಕೆಲಸ ಹೇಳಕ್ ಇಷ್ಟೊಂದು ಕಾವ್ಯವನ್ನು ಕಟ್ಟಾಳ. ಏನಂತ ಹೇಳಿ, ಆಕಳವ ಕಟ್ಟೇನಿ, ಕರುವನ್ನ ಬಿಟ್ಟೇನಿ, ಹಾಲನ್ನ ಕರ್ಕೊಂಡ ಬರ್ತೇನಿ. ಹಾಲು ಕರ್ಕೊಂಡು ಬರಾಕ್ ಇಂಥದ್ದೊಂದು ಕಾವ್ಯ. ಯಾವ ಕುಮಾರ ವ್ಯಾಸಕ್ಕೆ ಕಡಿಮೆ ಅದಾಳ್ರಿ ನಮ್ಮವ್ವ? ಆ ಯಾವ ಕುಮಾರವ್ಯಾಸನಿಗೆ, ಕುವೆಂಪುಗೆ, ಪಂಪನಿಗೆ ಎಲ್ಲಿ ಕಡಿಮೆದಾರ, ಎಲ್ಲಿ ಕಡಿಮೆದಾರ? ಅಳುವ ಕಂದನ ತುಟಿಯು ಹವಳದ ಕುಡಿ ಹಂಗ, ಕುಡಿ ಹುಪ್ಪು ಬೇವಿನ ಎಸಳಂಗ, ಕಣ್ಣೋಟ ಶಿವನ ಕೈಯಲಗು ಹೊಳೆದಂಗ. ಆ ತೊಟ್ಟಲ್ದಾಗ ಆಡುವಂತ ಮಗುವನ್ನು ನೋಡ್ಯಾಳ, ಅವನ ಹುಬ್ಬು ಹೆಂಗ ಕಾಣಕತ್ತೆ ಅಂತ ಕೇಳಿದ್ರೆ ಬೇವಿಂದ ಎಲ್ಲಿ ಹಂಗ. ಎಷ್ಟು ಅದ್ಭುತ ಅವಳಲ್ಲಿ ಎಂಥ ಶಕ್ತಿ. ಮೊನ್ನೆ ಒಬ್ಬ ಹೆಣ್ಮಗಳು ಭೇಟಾಗಿದ್ಲು ನನಗೆ ಒಂದು 6-7 ತಿಂಗಳದಿಂದ, ಹೊನಕಟ್ಟಿ ಸಾಹೇಬ್ರೆ. ಎಷ್ಟು ಅದ್ಭುತಕ್ಕೆ ಹಾಡಕ್ಕೆ ಹಾಡಕತ್ತಾಳ, ನಾನು ಕೇಳಾಕತ್ತೀನಿ. ನಾ ಸುಮ್ಮನೆ ಹೋಗಿ ಒಂದು ಕಡೆ ದೂರ ಕುಂತೆ, ಬೇವಿನ ಗಿಡದ ಕೆಳಗಡೆ ಆಕೆ ಹಾಡಾಕತ್ತಿದ್ಲು. ಎಲ್ಲೇ ಇದು ಇದೆ ಅಲ್ಲ, ಇಲ್ಲ ದಾವುಲ್ ಮಲ್ಕ ಇದಲ್ಲ ಎಂಕಂಚಿ. ಆ ಮುದುಕಿ ಹಾಡಾಕತ್ತಾಳ, ಒಂದು ಕೊಂಬಳೆ ಹಾಕೊಂಡಾಳ, ಭಂಡಾರ ಹಚ್ಕೊಂಡಾಳ, ಒಂದು ಕಟ್ಟಿ ಕುಂತಾಳ, ಹಾಡಾಕತ್ತಾಳ ಆಕಿ ಹಾಡನ್ನ. ಎಷ್ಟು ಚಂದ ಭಾವ ತುಂಬಿ ಹಾಡಾಕತ್ತಾಳ ಅಂತ ಕೇಳಿದ್ರೆ, ಆಕೆ ಹಾಡು ಕೇಳಿದ್ರೆ ತಾನ್ಸೆನ್ನು ಫೇಲ್ ಅನ್ಸ್ತಕಿ ಮುಂದೆ. ಆ ಯಾರು ಕೊಟ್ಟಾರಿ ಪೃಥವಿಯನ್ನ? ವಸಂತ ವನದಲ್ಲಿ ಕೋಗುವ ಕೋಗಿಲೆ ರಾಜನ ಬಿರುದನು ಬಯಸುವುದಿಲ್ಲ. ನಮ್ಮ ಜನಪದರು ವಸಂತವನದಲ್ಲಿ ಕೋಗುವ ಕೋಗಿಲೆ ಹೃದಯದಿಂದ ಹಾಡಿದವರು, ಕೇವಲ ಕಂಠದಿಂದ ಹಾಡಿಲ್ಲ ಅವರು, ಹೃದಯದಿಂದ ಹಾಡ್ಯಾರ. ಅದಕ್ಕೆ ಅವತ್ತಿಂದನೂ ಇವತ್ತಿನವರೆಗೆ ಅವರ ಸಾಹಿತ್ಯ ಅನ್ನುವಂಥದ್ದು ಉಳಿದು ಬಂದಿದೆ. ಆಕೆ ಹಾಡಾಕತ್ತಿದ್ಲು, ನಾ ಹೋಗಿ ಕುತ್ಕೊಂಡೆ.
ಕುತ್ಕೊಂಡು ದೂರದಿಂದ ಅಲ್ಲಿ ಹೋದ್ರೆ ಮತ್ತೆ ನಾ ಕಾವಿ ಬಟ್ಟೆ ಹಾಕಿರ್ತೀನಿ, ಮತ್ತೆ ಆಕಿ ಮುಜುಗುರ ಪಡಬಾರ್ದು ಅಂತ ಹೇಳಿ, ಮತ್ತೆ ಹಾಡು ಬಂದ್ ಮಾಡಿ ನನಗೆ ನಮಸ್ಕಾರ ಮಾಡಕ್ಕೆ ಎದ್ದು ಬರಬಾರ್ದು ಅಂತ ಹೇಳಿ ನಾ ದೂರಕ್ಕೆ ಹಿಂದಿನ ಬಾಜು ಕುತ್ಕೊಂಡೆ. ಕುತ್ಕೊಂಡು ಆಕಿ ಹಾಡು ಕೇಳಿದೆ, ಪೂರ್ತಿ ಹಾಡಿ ಆಕಿ ಮತ್ತೆ ಫ್ರೆಶ್ ಆಯ್ಲು. ನಾ ಹೋದೆ, ಅಜ್ಜಿ ಏನು ಹಾಡಿದಿ ನೀನು, ಸ್ವಲ್ಪ ನನಗೆ ಹೇಳು ಅಂತಂದೆ ನಾನು. ಅದನ್ನು ಹೇಳಿ ಬರ್ಕೊಂಡೆ. ಆಕಿ ಎದ್ರ ಬಗ್ಗೆ ಹಾಡಾಕತ್ತಿದ್ಲ ಅಂತ ಕೇಳಿದ್ರೆ, ದಾವಲ್ ಮಲ್ಕನ ಬಗ್ಗೆ ಹಾಡಾಕತ್ತಿದ್ಲಕಿ. ಎಷ್ಟು ಚಂದ ಹಾಡಿದ್ಲು ಅಂತ ಕೇಳಿದ್ರೆ, ಮುಸುಲ ಮುಸುಲಂದರ ಅವನೆಂತ ಮುಸುಲರ, ಅಲ್ಲಿ ನೋಡಿ ಹಾಡಾಕತ್ತಾಳ. ಎಷ್ಟು ಅಲ್ಲೇ ಕಟ್ಟ ಹಾಡೋದು. ಮುಸುಲ ಮುಸುಲಂದರ ಅವನೆಂತ ಮುಸುಲರ, ಹಸರ ಗಲ್ಲೀಪ ಮುಡುದಾನ, ಹಸರ ಗಲ್ಲೀಪ ಮುಡುದಾನ, ದೌಲ್ ಮಾನ್ಯ ಇಸುರಂಬ ನೋಡಿ ನಲಿಶಾನ. ಎಷ್ಟು ಚಂದ ಕೇಳಿ ನನಗೆ ಲಿಂಗ ಪೂಜೆ ಮಾಡ್ಕೊಂಡಷ್ಟ ಸಂತೋಷ ಆಯ್ತು. ಸುಮ್ಮನೆ ಕುಂತ್ಬಿಟ್ಟಿದ್ದು, ಕೈ ಮುಗಿದು ಹಿಂದೆಗಡೆ, ದೊಡ್ಡಕ್ಕಿದೀವ ನೀನು, ನೀ ದೊಡ್ಡಕ್ಕಿದ್ದೀವಿ. ಮುಂದೆ ಹಾಡಿದ್ಲಕ್ಕಿ ನಾ ಬರ್ಕೊಂಡ ಬಿಟ್ಟೆ ಹಾಡನಕ್ಕಿ ಕಡೆಯಿಂದ ನನಗೊಂದಿಷ್ಟು ಕೊಟ್ಟ ಬಿಡು, ಎಲ್ಲರೂ ಹಾಡ್ತೀನಿ ನಾನು ಅಂತ ಹೇಳಿ ಎಷ್ಟು ಆನಂದವಾಗಿ ಹಾಡಿದ್ಲು. ಮುಂದೆ ಹಾಡಿದ್ಲು, ಮಲ್ಲಿಗಿ ಹೂಹಾರ ಎಲ್ಲಿಟ್ಟು ಕೈ ಬಿಟ್ಟೆ, ಮಲ್ಲಿಗಿ ಹೂಹಾರ ಎಲ್ಲಿಟ್ಟು ಕೈ ಬಿಟ್ಟೆ, ಕಲ್ಲ ಮೇಲಿಟ್ಟು ಕೈ ಬಿಟ್ಟೆ, ಕಲ್ಲ ಮೇಲಿಟ್ಟು ಕೈ ಬಿಟ್ಟೆ, ಕಲ್ಲ ಮೇಲಿಟ್ಟು ಕೈ ಬಿಟ್ಟೆ, ಹಡದವ್ವ ಗದ್ಗಿ ಮ್ಯಾಲಿಟ್ಟು ಕೈ ಮುಗದೆ. ಅಲ್ಲೊಂದು ಮಲ್ಲಿಗೆ ಹಾರ ತಂದಾಳಂತ, ವಯಸ್ಸಾಗೈತಿ, ಅಲ್ಲಿ ಇಟ್ಟಾಳ. ಅದನ್ನ ಅದಕ್ಕೆ ಹಾಕುದ ಮರ್ತಾಳ, ಹಿಂದೆಗಡೆ ನೆನಪಾಗೈತೆ, ಅದನ್ನ ತಗೊಂಡಲ್ಲೇ ಆ ಇದ್ರ ಮೇಲೆ ಇಟ್ಟಂತ ಮಜಾರ್ ಮೇಲೆ ಹಾಕಿಲ್ಲಂತ ಅದನ್ನ ಹೇಳಾಕತ್ತಾಳ. ಮುಂದೆ ಹೇಳ್ತಾಳಕಿ, ಕಂಡಗ ಜ್ವಾಳ ಕುಟ್ಟಿ ಬೇಡ್ಕೊಂಡಾಳಂತಕಿ, ಕಂಡಗ ಜ್ವಾಳ ಕುಟ್ಟಿ ಕಂದೂರಿ ಮಾಡಿಸಿನಿ, ಟಗರಿನ ಕೊಂಬು ಬಲಗೈಯೋ, ಟಗರಿನ ಕೊಂಬು ಬಲಗೈಯೋ ದೀನೆಂದು ದರೆಗೆ ಹೋಗ್ತಾರೋ ನಮ್ಮವರು, ದರೆಗೆ ಹೋಗ್ತಾರೋ ನಮ್ಮವರು. ಎಷ್ಟು ಚಂದ ಒಮ್ಮೆ ಹಾಡ್ತೀವಿ, ನಮ್ಮ ಬಾಯಿಗಿಂತ ಒಮ್ಮೆ ಬರ್ತಾವ, ಹೋಯ್ತದಲ್ಲ. ಓ ಲೋಕ್ ಕಹಾ ಗಯೇ ಬುಡುಕು ಮರಳುಗಾಡಿನ ವಯಾಸಿಸಿದಂತೆ. ನಮ್ಮ ಹೆಣ್ಮಕ್ಳು ಹಾಡೋದು ಬೇರೆ. ಅವು ಕೇಳಿದ್ನಂತ, ಅಪ್ಪ ಮಗ ಕೇಳಿದ್ನಂತ, ಮಮ್ಮಿ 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 ರಾಮ್ ಯಾಕೆ ವನವಾಸಕ್ಕೆ ಹೋಗಿದ್ದ ಅಂತ ಕೇಳಿದಂತ. ಆಕಿಗೆ ಪಾಪ ಆಕಿ ಮಾಡ್ರೆ MA ಮಾಡ್ದಕ್ಕೆ, ಇಂಗ್ಲೀಷ್ MAನ ಬಹುಶಃ ಲಾಡ್ಜ್ ಇರಾಕಿಲ್ಲ ತಮ್ಮ, ಅದಕ್ಕೆ ಆಕಿಗೆ ಅಲ್ಲಿ ಹೋಗಿದ್ಲಂತ ಅಂತ. ಎಂಥ ಕಾಲ ಬಂದದ, ಇಂಥ ಕಾಲದಾಗ ಜನಪದ ಬಾ ಅಂದ್ರೆ ಬರ್ತೈತೆ ಅದು. ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ ಎಂಥ ಹಾಡ್ರಿ.
ಎಂಥ ಹಾಡಿವೆಲ್ಲ ಕೇಳ್ಬೇಕೇನು? ಹೊನ್ಕಟ್ಟಿಯವ್ರಿಗೆ ನಾ ಹಿಂದೆ ಹೇಳಿದ್ದೆ, ನೀವೇನ್ರ ಕ್ರಾಂತಿ ಮಾಡದಿದ್ರೆ ಕಾಕಿ ಬಟ್ಟೆ, ಖಾದಿ ಬಟ್ಟೆ, ಇದು ಯಾವುದೋ ಕಾಕಿ ಬಟ್ಟೆ ಅವರು, ಅವು ಏನು ಟಮ್ ಟಮ್ನಾಗ ಅವು ಹಾಕ್ತಾರಲ್ಲ ಅವ್ನ ಹಾಡು. ನಿಮ್ಗೆ ಅಧಿಕಾರ ಐತೆ, ಅದಕ್ಕೆ ಹೇಳಕತ್ತೇನೆ ನಾನು, ಉಳ್ದವ್ರಿಗೆ ಹೇಳಂಗಿಲ್ಲ ನಾನು. ಏನ್ರ ಮಾಡಿದ್ರೆ ಒಂದು ರೆಸಲ್ಯೂಷನ್ ಪಾಸ್ ಮಾಡ್ರಿ ನೀವು. ಯಾವನ್ ಹಾಕ್ತಾರಲ್ಲ ಅವ್ನು ಏನು ಮಾಡ್ತೀರಿ ಅವ್ನು ಮಾಡ್ಬಿಡಪ್ಪ, ಅವನು ತಲೆ ಕೆಟ್ಟು ಬಿಡತ್ತೆ ಅಂತವೆಲ್ಲ ಕೇಳಿ. ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ, ಹುಡುಗಿ ಒಣಗ್ಯಾವ ಹೂಬಳ್ಳಿ. ನಾ ಹಾಡ್ಬೇಕು ನೀವನ್ನೆಲ್ಲ, ನಾನು ನಿಮ್ಗೆ ತಿಳ್ಸಾಕ ಹಾಡಕತ್ತೀನಿ. ಎಲ್ಲಿ ಬಂದು ನಮ್ಮ ಜನಪದ ಸಂಸ್ಕೃತಿ? ಬೀಸ್ಬೇಕಾರ, ಕುಟ್ಬೇಕಾರ, ಒಂದ್ ಬನ್ನಿ ಮುಡಿಬೇಕಾರ ಎಂತೆಂಥ ಹಾಡುಗಳನ್ನು ಹೇಳ್ಯಾರ. ಬನ್ನಿ ಮುಡಿಯೋಣ ಬಾರ ಕೋಲು ಕೋಲ, ಚಿನ್ನ ಮುಡಿಯೋಣ ಬಾರ ಕೋಲು ಕೋಲ, ಚಿನ್ನ ಮುಡಿಯೋಣ ಬಾರ ಕೋಲು ಕೋಲ, ಬನ್ನಿ ಮುಡಿಯೋಣ ಬಾರ ಕೋಲು ಕೋಲ, ಚಿನ್ನ ತರೋಣ ಬಾರ ಕೋಲು ಕೋಲ. ಊರ ಸೀಮೆಯ ದಾಟಿ ಕಾಡಗಡಿಯನ್ನು ಸೇರಿ, ಎಷ್ಟು ಚಂದ ಆಗ್ತದೆ. ಊರ ಸೀಮೆಯ ದಾಟಿ ಕಾಡಗಡಿಯನ್ನು ಸೇರಿ, ನಾಡ ಒಂದಾಗಿ ಇರ ಬನ್ನಿ ಕೋಲ, ನಾಡ ಒಂದಾಗಿ ಇರ ಬನ್ನಿ ಕೋಲ, ಬನ್ನಿ ಮುಡಿಯೋಣ ಬಾರ ಕೋಲು ಕೋಲ, ಚಿನ್ನ ತರೋಣ ಬಾರ ಕೋಲು ಕೋಲ. ಯಾವ್ಯಾವ ಬನ್ನಿ? ದೇವ ದೇವರ ಬನ್ನಿ, ದೇವ ದೈವದ ಬನ್ನಿ, ನಾವು ಮುಡಿಯೋದು ನಮ್ಮ ಬನ್ನಿ ಕೋಲ, ನಾವು ಮುಡಿಯೋದು ನಮ್ಮ ಬನ್ನಿ ಕೋಲ. ಹಡೆದ ತಾಯಿಗೆ ಬನ್ನಿ, ಯಾರ್ಯಾರು ಕೊಡ್ತಾರ? ಹಡೆದ ತಾಯಿಗೆ ಬನ್ನಿ, ಪಡೆದ ತಂದೆಗೆ ಬನ್ನಿ, ಹಡೆದ ತಾಯಿಗೆ ಬನ್ನಿ, ಹಡೆದ ತಂದೆಗೆ ಬನ್ನಿ, ಪಡೆದ ಗಂಡನಿಗೆ ನಮ್ಮ ಬನ್ನಿ ಕೋಲ, ಪಡೆದ ಗಂಡನಿಗೆ ನಮ್ಮ ಬನ್ನಿ ಕೋಲ. ಗೆಜ್ಜೆ ಗೆಜ್ಜೆ ಹಾಕಿ ಗುಜ್ಜೆರು ಕುಣಿದಾರ, ವಜ್ರ ವಡ್ಡಣ ಘಿಲ ಘಿಲ ಕೋಲ, ವಜ್ರ ವಡ್ಡಣ ಘಿಲ ಘಿಲ ಕೋಲ. ನಾವು ಕುಣಿಯೋಣ ಬನ್ನಿ. ಏನ್ ಮಾಡೋದು? ಮ್ಯಾಲೆ ಮತ್ತೆ ಬರೇ ಮ್ಯಾಲೆ ಅನ್ನೋದಲ್ಲ, ಒಳಗೂ ಇರ್ಬೇಕಂತ ಹೇಳ್ತಾರ ಅವ್ರು. ನಾವು ಕುಣಿಯೋಣ ಬನ್ನಿ, ಯಾವ ಮರಿಯೋಣ ಬನ್ನಿ, ಜೀವ ಒಂದಾಗಿ ಇರ ಬನ್ನಿ ಕೋಲ, ಜೀವ ಒಂದಾಗಿ ಇರ ಬನ್ನಿ ಕೋಲ. ಇಂದು ಮುಡಿಯುವ ಬನ್ನಿ ಮುಂದೆ ಮಗೆ ಹೊನ್ನಾಗಿ, ಕುಂದಣದಾರುತಿ ಬೆಳಗುದಕ, ಕುಂದಣದಾರುತಿ ಬೆಳಗುದಕ. ಎಷ್ಟು ಚಂದ ಹಾಡ್ತಿದ್ರು ನಮ್ಮವ್ರು. ಆಗಲೇ ಹೇಳಿದಿಲ್ಲ, ಗೌರಿ ಗೌರಿ ಮ್ಯಾಣ ಗೌರಿ ಕುಂಕುಮ ಗೌರಿ, ಎಷ್ಟು ಅದ್ಭುತವೆಲ್ಲ. ಇವತ್ತು ಮರ್ತ್ಬಿಟ್ಟು ಅವು ಇವು ಏನೋ ಸಕ್ರಿ ಆರತಿ ಮಾಡ್ತಿದ್ವು, ಎಲ್ಲ ಹೋಗ್ಬಿಟ್ಟಾವ ಈಗ, ಹೋಗ್ಬಿಟ್ಟಾವ. ಬರೇ ನಮ್ಮ ಮಕ್ಳಿಗೆ ಏನು ಕಲ್ಸದ? ನೀವು ಹೋಗು ಓದು. ಅವ LKG, ಅವ ಹೊತ್ತಿದ ಬ್ಯಾಗ್ 30 KG ತಲೆಯಾಗ. ಬರೇ ಮಾರ್ಕ್ಸ್ ತಗೋ, ಮಾರ್ಕ್ಸ್ ತಗೋ. ಅವ ಆ ಕಾಲ್ಮೆಂಟ್ನ್ಯಾಗ ಕುಂತ್ ಕುಂತ್ ಸೆಟ್ ರೈಟ್ ಒಂಥರ ಹತ್ತಿ ಹೊಲ್ದಾಗ ನಿಂತು ಬೆದರ್ ಬೆಂಗ್ ಅವು ಏನು ಗೊಂಬೆ ನಿಂತಾಗ. ಬರೇ ತಲೆ ದೊಡ್ಡ ಶಿಕ್ಷಣ ನಮ್ಮ, ಹೃದಯಪೂರ್ಣ ಶಿಕ್ಷಣ ಇಲ್ಲ. ಇವತ್ತು ಅರಳಿದ ಶಿಕ್ಷಣ ಇಲ್ಲ, ಕೆರಳುವ ಶಿಕ್ಷಣ ಇವತ್ತು ಯಾಕಾಗ್ಯದ? ಸಾಕ್ಷರ. ಇದು ಉಲ್ಟಾ ಹೋದ್ರೆ ಏನಾಗ್ತದೆ? ರಾಕ್ಷಸ ಅಲ್ರಿ? ಇವತ್ತೆಲ್ಲ ಆಫೀಸ್ನಾಗ ಹೌದಲ್ರಿ? ಮಾಡೋರು ಯಾರು? ಮಾಡೋರು ಯಾರು? ಓದ್ದವರು. ಯಾವ ತಂದೆ ತಾಯಿಯನ್ನು ವೃದ್ಧಾಶ್ರಮದಾಗ ಇಟ್ಟು ಬಂದಿಲ್ಲ ಓದ್ದವರು, ಪ್ಯಾಂಟ್ ಶರ್ಟ್ನವ್ರು ಇಟ್ಟು ಬಂದಾರ. ನೆನಪಿಟ್ಟುಕೊಳ್ರಿ ನೀವು, ನೆನಪಿಟ್ಟುಕೊಳ್ರಿ. ಹಿಂಗೆ ಹೇಳ್ತೀನಿ ಅಂತ ಬೇಕಾದ್ರೆ ಚಪ್ಪಾಳಿ ಹೊಡ್ರಿ ಬಿಡ್ರಿ, ನನಗೇನು ಹೆದರ್ಕಿಲ್ಲ, ನಿಮ್ಗೆ ಯಾರಿಗೂ ಹೆದರಂಗಿಲ್ಲ ನಾನು. ಯಾವ ರೈತನು ಹೊಲದಾಗ ದುಡ್ದವ ಒಯ್ದವ್ರ ತಂದೆ ತಾಯಿನ ವೃದ್ಧಾಶ್ರಮದಾಗ ಇಟ್ಟಿಲ್ಲ, ಇಟ್ಟಿಲ್ಲ, ನೆನಪಿಟ್ಕೊಳ್ರಿ. ರೈತ ಇಟ್ಟಿಲ್ಲ, ಜಗತ್ತಿಗೆ ಅನ್ನ ಕೊಡ್ತಾನ, ತಂದೆ ತಾಯಿಗೆ ಅನ್ನ ಕೊಡಂಗಿಲ್ಲ. ನೀವು ಒಂದ್ 4 ದಿನ ನೌಕರಿ ಮಾಡಿ ಒಂದಿಷ್ಟು ರೊಕ್ಕ ಗಳಿಸಿ ತಂದೆ ತಾಯಿನ ಒಯ್ದು ವೃದ್ಧಾಶ್ರಮದಾಗ ಇಟ್ಟು ಬಂದಿರ್ತಾನ. ಇದು ಸಂಸ್ಕೃತಿಯೇ ನಮ್ದು? ಯಾಕೆ ವಿಚಾರ ಮಾಡ್ಬೇಕು, ವಿಚಾರ ಮಾಡ್ಬೇಕು. ಇವತ್ತು ಎಲ್ಲಿದೆ ನಮ್ಮ ಸಂಸ್ಕೃತಿ? ಎಲ್ಲಿ ಬಂದ್ವಿ ನಾವು? ಮನೆ ಮುಂದೆ ಬೋರ್ಡ್ ಹಾಕಕತ್ತೀವಿ. ನಮ್ಮ ಜನಪದರು ಹಾಕಿದ್ರು, ಹದುಳ ಬನ್ನಿ ಕೂಡಲ ಸಂಗಮ ಶರಣರ ಬರವೆಂಗೆ ಪ್ರಾಣ ಜೀವಾಳವಯ್ಯ ಸುಸ್ವಾಗತ ಅಂತ ಹಾಕಿದ್ರು. ನಾವು ಹಾಕಿವಿ ಬಿವೇರ್ ಆಫ್ ಡಾಗ್. ಹಾಕಿವಿಲ್ರಿ? ಹಾಕಿವಿಲ್ಲ. ಬಿವೇರ್ ಆಫ್ ಡಾಗ್ ಅಂತ ಹಾಕಿವಿ. ನಾಯಿಗಳವೇ ಎಚ್ಚರಿಕೆ, ಒಳಗದವನ ಕಾಂಪೌಂಡ್ ಹೊರಗದವ. ಏನ್ ವಿಚಾರ ಮಾಡ್ಬೇಕು? ನಮ್ಮ ಸಂಸ್ಕೃತಿ ಎಲ್ಲಿದೆ? ಎಲ್ಲಿದೆ folklore literature? Where is folklore literature? ಎಲ್ಲಿದೆ ಜನಪದ ಸಂಸ್ಕೃತಿ? ಎಲ್ಲಾರನ್ನು ಕರ್ಕೊಂಡು, ಎಲ್ಲಾರನ್ನು ಕರ್ಕೊಂಡು ನೋಡ್ರಿ. ಬೀಸುದ ಹೇಳಿದ್ರಲ್ಲ, ಎಷ್ಟು ಚಂದ ಹೇಳಿದ್ರಿ. ಎಂತ ಸಂಘ ಅವರು ಜನಪದರು ಹೇಳ್ತಾರೆ, ಸಂಘ ಮಾಡೇ ನವ್ವ ಲಿಂಗವಂತರ ಕೂಡ, ಬಂಗಾರಕ್ಕಿಂತ ಬಲು ಹೆಚ್ಚು ಇದ್ದವರ ಸಂಘ ಮಾಡೇನ ಅನುಗಾಲ ಕೋಲ. ಭಾಳ ಸುಂದರವಾಗಿ ಹೇಳ್ತಾಳೆ. ಜೀವಕ್ಕ ಬಂದರ ತಂದ್ಯಾರ ತಾಯಾರ, ಮೈದುನರಾರ ಮಗನಾರ ಸಾವಾಗ, ಕೈ ಹಿಡಿದ ರಾಯ ಕಡಿಗಾದ ಕೋಲ. ಅವ್ರ ಅವು ನೆನೆಸ್ಕೊಂತಾಳ. ಅಕ್ಕಿ ಕಿಚಡಿ ಮಾಡಿ ತುಪ್ಪ ಬೆಚ್ಚಗ ಮಾಡಿ, ಆಕಿನ ಯಾರು ನೋಡ್ಬಾರ್ದು ಅಂತೇಳಿ ಆ ಸೆರಗಿರ್ತದಲ್ಲ, ಆ ಮಗನ್ ತೊಡಿ ಮೇಲೆ ಮಲಗಿಸ್ಕೊಂಡು ಹಿಂಗ ಬರಿ ಮಾಡಿ, ಅದಕ್ಕೇನೈತಲ್ಲ ಆ ಹಾಲು ಕಿಚಡಿ ಎಲ್ಲ ಕಲಿಸಿ ಕಲಿಸಿ, ಕಂದ ಮಗನ ತಗೋ ಅಂತ ಹೇಳಿ ಬಾಯಾಗ ಇಡ್ತಿದ್ಲಂತ. ಯಾರು ನೋಡ್ಬಾರ್ದು, ನೆದರಾಗ್ಬೇಕು. ಆಕಿ ನೆನ್ಸ್ಕೊಂತಾಳ ಹಂಗ. ಏನಂತಾಳ? ಅಕ್ಕಿ ಕಿಚಡಿ ಮಾಡಿ ತುಪ್ಪ ಬೆಚ್ಚಗ ಮಾಡಿ ಸುತ್ತೇಳು ನಿರಿಗಿ ಮರಿ ಮಾಡಿ ಉಣಿಸುವ ಹೆತ್ತವ್ವ ನಿಲ್ಲ ಮನಿಯಾಗ ಕೋಲ. ಅವ್ರ ತವ್ರ ಮನಿ ನೆನ್ಸ್ಕೊಂತಾಳ ಮತ್ತೆ. ಅಣ್ಣನ ಆರ್ಯತ್ತ ನಮ್ಮಪ್ಪನ, ಅಣ್ಣನ ಆರ್ಯತ್ತ ತಮ್ಮನ ಮೂರತ್ತ ನಮ್ಮಪ್ಪನ 16 ಬರುವಾಗ ನನ್ನೂರ ಭೂಮಿ ನಡಿಗ್ಯಾವ ಕೋಲ, ನನ್ನೂರ ಭೂಮಿ ನಡಿಗ್ಯಾವ ಕೋಲ. ನೋಡ್ರಿ, ಇಂಥ ಹಾಡನ್ನ ಬೆಳ್ತಾನ್ಕ ಹಾಡ್ತಿದ್ರಂತೆ. ನಮ್ಮ ತಾಯಂದ್ರ ಒಡಪು ಹೇಳ್ತಿರ್ತಾರಲ್ಲ, ಬಹಳ ಚಂದ ಹೇಳಿದ್ರು. ಆರ್ತಿ ಹಿಡಿದು ಒಡಪು ಹೇಳ್ತಿರ್ತಾರಲ್ಲ, ಮ್ಯಾಲಿರದ ನಕಾಶ ಮುಂದ್, ಮ್ಯಾಲಿರದ ಆಕಾಶ ಮುಂದಿರದ ನಕಾಶ. ನನ್ನ ಗಂಡನ ಹೆಸರು ಹೇಳ್ತೀನಿ ಸಾವಕಾಶ ಅಂದಿಲ್ಲ ಅಂತ. ಗಂಡ ಬಂದು ಕುಡಿದು ಹೊಡಿತಿದ್ದಂತ ಒಬ್ಬ ಹೆಣ್ಮಗಳು ಹೇಳ್ತಾಳೆ, ತಡಿ ಮ್ಯಾಲ್ ತಡಿ ಕೊತ್ತಂಬರಿ ಮಡಿ, ಎಷ್ಟು ಹೊಡಿತಿ ಹೊಡಿ ಮಂದಿ ಕಟ್ತಿದ್ ತಡಿ ಅಂದಿದ್ಲಂತ. ನೋಡ್ರಿ, ಅದನ್ನ ಹೇಳ್ತಾರ. ಈಗಿನೂ ಕೆಲವೊಂದು ಒಡಪ್ ಬಂದ ಗಂಡ್ಮಕ್ಳು ಹೇಳಾಕತ್ತಾರ. ಮೊನ್ನೆ ಒಬ್ಬ ಹೇಳಾಕತ್ತಿದ್ದ, ಧಾರವಾಡದ ಆ ಕಡೆ ಡೆಂಟಲ್, ಧಾರವಾಡದ ಈ ಕಡೆ ಮೆಂಟಲ್, ನನ್ನ ಮನ್ಯಾಗ ನಾನು ಏನ್ ಒಂದು ಕ್ವಿಂಟಲ್ ಅಂದಿದ್ದಂತವ. ಕುಂತ ಟಿವಿ ನೋಡಿ ನೋಡಿ ಗೊತ್ತಾಗಿತ್ತಲ್ಲ, ಮಂಡಿ ಪಂಡಿ ಎಲ್ಲ ಹಿಡಿತಾವ, ಗ್ರೈಂಡರ್ ಇಲ್ಲ, ಮಿಕ್ಸರ್ ಇಲ್ಲ. ಇನ್ನೊಂದಿಷ್ಟು ಮಾತಾಡ್ರಿ, ಚೀಟಿ ಒಬ್ರು ಕೊಡ್ತಾರ, ಒಬ್ರು ಮಾತಾಡ್ರಿ ಅಂತಾರೆ. ಅಧ್ಯಕ್ಷ ಹೇಳ್ಬಿಟ್ಟಾರ, ನನಗೂ ಮುಂದೆ ಎರಡು ಅದಾವ ಹೋಗೋವು. ಇರ್ಲಿ ನೋಡ್ರಿ, ಅದಕ್ಕೆ ನಾವು ತಿಳ್ಕೊಬೇಕು. ಆ ಗದಗ ಹತ್ರ ಒಂದು ಹೊಂಬಳ ಡಂಬಳ ಅಂತ ಹೋದ ಒಂದ್ ಕಟ್ಟಿ ಸರ್, ಗದಗಿನ ಆ ಕಡೆ ಡಂಬಳ, ಗದಗಿನ ಈ ಕಡೆ ಹೊಂಬಳ, ನಮ್ಮ ಮನ್ಯಾಗಿನ ಹೆಂಡತಿ ಮಳ ಸುಂಬಳ ಮೂಗ್ನ್ಯಾಗ ಅಂದಿದ್ದಂತ ಯಾವ. ಇರ್ಲಿ, ಇಂಥ ಇನ್ನೂ ಭಾಳ ಹೇಳ್ಬೋದು. ಇರ್ಲಿ, ನನಗೂ ಮುಂದೆ ಹೋಗೋದಿದೆ. ಇವತ್ತು ವಿಶೇಷವಾಗಿ ನಾವು ಎಲ್ಲರೂ ಕೂಡಿ ಅಭಿನಂದನೆ ಹೇಳಬೇಕಾಗಿರೋದು ನಮ್ಮ ಹಾಸಿಂ ಪೀರ್ ವಾಲಿಕಾರ್ ಅವರಿಗೆ. ಯಾಕೆ ಇದನ್ನು ಹೇಳ್ತೀನಿ ಅಂತ ಕೇಳಿದ್ರೆ, ಒಂದು ಕನ್ನಡವನ್ನು ಕಟ್ಟಬೇಕಾದ್ರೆ ಕೇವಲ ಕೆಲವೊಂದು ಜಾತಿಯವರು ಮಾತ್ರ ಕಟ್ಟಿಲ್ಲ. ಇದನ್ನು ಬಹಳ ಒಂದು ಸ್ವಲ್ಪ ಸ್ಪಷ್ಟವಾಗಿ ನಾವು ನೆನ್ಪಿಟ್ಕೋಬೇಕು. ಕನ್ನಡವನ್ನು ಕಟ್ಟಬೇಕಾದ್ರೆ ಎಸ್.ಕೆ. ಕರೀಂ ಖಾನ್ ರಂತವರು ಇದ್ರು ಈ ಕನ್ನಡವನ್ನು ಕಟ್ಟಲಿಕ್ಕೆ ಅಲ್ಲ. ಕನ್ನಡವನ್ನು ಕಟ್ಟಿದವರು ಕೆ.ಎಸ್. ನಿಸಾರ್ ಅಹ್ಮದ್ ಅವರು ಇದ್ರು. ಇಳಿದು ಬಾ ತಾಯಿ ಇಳಿದು ಬಾ, ಅವನೆಲ್ಲವನ್ನ ಕಟ್ಟಿದವರು ಯಾವ ಜಾತಿ ನೋಡಿದ್ರೂ ಜಾತಿ ನೋಡಿಲ್ಲ, ಸಾಹಿತ್ಯಕ್ಕೆ ಜಾತಿ ಇಲ್ಲ. ಬಹುಶಃ ಕನ್ನಡ ಸಾಹಿತ್ಯ ಬಿಜಾಪುರದಾಗ ಐತಿ ಅಂತ ಹೇಳಿ ಎಲ್ಲಾ ಜಗಜ್ಜಾಹಿರಾಗಿದ್ದು ನಮ್ಮ ಹಾಸಿಂ ಪೀರ್ ವಾಲಿಕಾರ್ ಅವ್ರ ಅಧ್ಯಕ್ಷರಾದ ಬಳಿಕ ಆಗೈತನ ಅಂತ ಹೇಳಿ ಅನಿಸ್ತದೆ. ಬಹುಶಃ ಅವ್ರು ನನಗೆ ವಾಟ್ಸಪ್ನಾಗ ಕೆಲವೊಂದು ಮೆಸೇಜ್ ಕಳಿಸ್ತಾ ಇರ್ತಾರೆ. ಅದನ್ನ ನೋಡಿದ್ರೆ ಯಾವ ದಿನಾಚರಣೆ ಯಾವಾಗ ಸ್ಟಡಿ ಮಾಡ್ಯಾರ ಏನೋ ಅಂತ ಹೇಳಿ ಅನಿಸ್ತದ ನನಗೆ. ನನಗ ಗೊತ್ತಿರಂಗಿಲ್ಲ ಅಷ್ಟ ಕೊಡವು.
ಅವನು ಎಲ್ಲಾನು ಅವತ್ತಿನ ಶುಭಾಶಯಗಳು, ಜಯಂತಿಯಂದು ನಿಮಗೆಲ್ಲರಿಗೂ ಶುಭಾಶಯಗಳು ಅಂತೇಳಿ ಮೆಸೇಜ್ ಬಿಟ್ಟಿರ್ತಾರ. ಅದನ್ನೆಲ್ಲ ನೋಡಿದ್ರೆ ಬಹುಶಃ ಹಾಸಿಂ ಪೀರ್ ವಾಲಿಕಾರ್ ಅವರು ಎಷ್ಟು ಅದ್ಭುತ ಕನ್ನಡ ಸಾಹಿತ್ಯ ಪರಿಷತ್ತನ್ನು ತಗೊಂಡು ಹೊಂಟಾರ ಅಂತ ಕೇಳಿದ್ರೆ, ಜಾತ್ಯತೀತವಾಗಿ ಆ ಸಾಹಿತ್ಯ ಪರಿಷತ್ತನ್ನು ಬೆಳೆಸಕತ್ತಾರಲ್ಲ, ಅದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಹಾರರಿಗೆ ಹರ, ಮುಸುಲರಿಗೆ ಮುಲ್ಲ, ಶೀಲವಂತರಿಗೆ ಶಿವ ಅಂತ ಹೇಳ್ತಾರಲ್ಲ, ಹಂಗೆ ಅವ್ರ ಭಾವನೆ ಹೆಂಗಿದೆ ಅಂತ ಕೇಳಿದ್ರೆ ಈ ಮೂರು ಲೈನ್ ಹಂಗಿದೆ ಅಂತ ಹೇಳಕ್ ನಾನು ಬಹಳ ಇಷ್ಟಪಡ್ತೀನಿ. ಇವತ್ತು ವಿಶೇಷವಾಗಿ ಸರ್ವಾಧ್ಯಕ್ಷರನ್ನಾಗಿ ನಮ್ಮ ಪೂಜ್ಯ ಸ್ವಾಮೀಜಿಯವರನ್ನು ಮಾಡ್ಯಾರಲ್ಲ, ಅದು ಏನೋ ಅಂತಾರಲ್ಲ, ಹಂಡೆ ಹಾಲು ಕುಡ್ದಷ್ಟು ಸಂತೋಷ ಆಗ್ಯದ. ಯಾಕಂತ ಕೇಳಿದ್ರೆ ಅವ್ರು ಮಾಡಿದಂಥ ಮೆಮೊರೇಬಲ್ ಕೆಲಸಕ್ಕೆ ನಾವು ಅವ್ರನ್ನ ನೆನ್ಪಿಟ್ಕೋಬೇಕು. ಮ್ಯಾಳಗಿ ಹತ್ತಿ ನೆಚ್ಚಿನ್ಕಿ ಒದೆಯವ್ರು ಭಾಳ ಮಂದಿ ಜಗತ್ತಿನಾಗ ಸಿಗ್ತಾರ. ಆದ್ರೆ ನೆಚ್ಚಿನ್ಕಿ ಮತ್ತೆ ಇಳ್ಯಾಕೆ ಬರ್ತೈತಿ ಅಂತೇಳಿ ಇಟ್ಟಿರ್ತಾರಲ್ಲ, ಅವ ನಿಜವಾಗ್ಲ ವ್ಯಕ್ತಿತ್ವ, ಅದು ನಿಜವಾದ ವ್ಯಕ್ತಿತ್ವ ಅಂತಾರೆ. ಅಂಥ ಕೆಲಸವನ್ನ ನಮ್ಮ ಹಾಸಿಂ ಪೀರವರು ಭಾಳ ಚಲೋ ಮಾಡ್ಯಾರ. ಇಷ್ಟು ಮಂದಿ ಕೂಡೀರಿ ಅಂದ್ರೆ ಭಾಳ ಆಶ್ಚರ್ಯ. ನಾವೆಲ್ಲರೂ ಬ್ಲ್ಯಾಕ್ ಆ್ಯಂಡ್ ವೈಟ್ TV ಕಂಡಂಗೆ ಕಾಣಕತ್ತೀವಿ, ಹಿಂದೆ ಕಲರ್ TV ಬರೋ ಅದಾವ ಈಗೆಲ್ಲ ಅಲ್ಲಿ ರೆಡಿಯಾಗಿ ಬಂದಾವ ನೋಡಿ. ಅದಕ್ಕೆ ನಿಮ್ಗೆ ಆ ಕಡೆ ಲಕ್ಷ್ಯ ಐತೆ ಅನ್ನೋದು ನನಗೆ ಗೊತ್ತೈತಿ. ಅದಕ್ಕೆ ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ.